ನೀವು ನರೇಂದ್ರ ಮೋದಿಯನ್ನ ಮತ್ತೆ ಪ್ರಧಾನಿ ಮಾಡ್ತೀರಾ ಅಂತ ಭಾರತದ ಜನರನ್ನ ಕೇಳಿದ್ದ ಝಾಕಿಯಾ ಜಾಫ್ರಿ ನಿಧನರಾಗಿದ್ದಾರೆ. ತನ್ನ ಇಳಿ ವಯಸ್ಸಿನಲ್ಲಿ ಭಯಾನಕ ಹತ್ಯಾಕಾಂಡವೊಂದಕ್ಕೆ ಸಾಕ್ಷಿಯಾದವರು ಆಕೆ. ತನ್ನ ಪತಿ ತನ್ನೆದುರೇ ಅತ್ಯಂತ ಭೀಕರವಾಗಿ ಕೊಲೆ ಆಗುವುದನ್ನ ಕಂಡು ಬೆಚ್ಚಿ ಬಿದ್ದಿತ್ತು ಆ ಹಿರಿ ಜೀವ. ಆ ಅಮಾನುಷತೆಯ ಆಘಾತಕಾರಿ ನೆನಪನ್ನ ತನ್ನೊಳಗೆ ಮುಚ್ಚಿಟ್ಕೊಂಡು ಇಪ್ಪತ್ತೆರಡು ವರ್ಷಗಳ ಕಾಲ ನ್ಯಾಯಕ್ಕಾಗಿ ಸುದೀರ್ಘ ಹೋರಾಟ ಮಾಡಿದ ಆ ದಿಟ್ಟ ಹೋರಾಟಗಾರ್ತಿ ಶನಿವಾರ ಇಹಲೋಕ ತ್ಯಜಿಸಿದ್ದಾರೆ. ಈ ದೇಶದ ನ್ಯಾಯಾಲಯಗಳು ತನಗೆ ನ್ಯಾಯ ನೀಡದಾಗಲೂ ಸೋಲನ್ನ ಒಪ್ಕೊಳ್ದೆ ತನ್ನ ಹೋರಾಟ ಇನ್ನೂ ಮುಗುದಿಲ್ಲ, ತಾನು ಹೋರಾಡ್ತಾನೆ ಇರ್ತೀನಿ ಅಂತ ಪ್ರತಿಕ್ರಿಯಿಸಿದ್ದ ಆ ದಿಟ್ಟ ವೃದ್ಧೆ ಈಗ ತನ್ನ ಬದುಕನ್ನ ಮುಗಿಸಿದ್ದಾರೆ. ಎರಡ್ ಸಾವಿರದ ಎರಡರ ಗುಜರಾತ್ ಹತ್ಯಾಕಾಂಡದಲ್ಲಿ ಪತಿಯನ್ನ ಕಳೆದುಕೊಂಡ ಬಳಿಕ ಆಗಿನ ಮುಖ್ಯಮಂತ್ರಿ ನರೇಂದ್ರ ಮೋದಿ ವಿರುದ್ಧ ನ್ಯಾಯಾಲಯದ ಮೆಟ್ಟಿಲೇರಿದ್ದ ಝಾಕಿಯಾ ಜಾಫ್ರಿ ಫೆಬ್ರವರಿ ಒಂದರಂದು ಎಂಬತ್ತಾರನೇ ವಯಸ್ಸಿನಲ್ಲಿ ನಿಧನರಾಗಿದ್ದಾರೆ. ಗಲಭೆಯ ಹಿಂದೆ ದೊಡ್ಡ ಪಿತೂರಿಯೇ ಇದೆ ಅಂತ ಅದರ ತನಿಖೆಗೆ ಕೋರಿದ್ದ ಝಾಕಿಯಾ ಅವರಿಗೆ ನ್ಯಾಯಾಲಯದಲ್ಲಿ ಸೋಲಾಗಿತ್ತಾದ್ರೂ ಹೋರಾಟ ಇನ್ನೂ ಮುಗುದಿಲ್ಲ ಅಂತ ಹೇಳಿದ್ರು. ಹೋರಾಡ್ತಾನೆ ಇರುವ ದಿಟ್ಟತನ ತೋರಿದ್ರು. ಎರಡ್ ಸಾವಿರದ ಎರಡರ ಗುಜರಾತ್ ಹತ್ಯಾಕಾಂಡದ ಸಂದರ್ಭದಲ್ಲಿ ಅಹಮದಾಬಾದ್ನ ಗುಲ್ಬರ್ಗ್ ಹೌಸಿಂಗ್ ಸೊಸೈಟಿಯಲ್ಲಿ ಸಾವನ್ನಪ್ಪಿದ್ದ ಅರವತ್ತೆಂಟು ಜನರಲ್ಲಿ ಅವರ ಪತಿ ಮಾಜಿ ಕಾಂಗ್ರೆಸ್ ಸಂಸದ ಎಹ್ಸಾನ್ ಜಾಫ್ರಿ ಕೂಡ ಒಬ್ಬರಾಗಿದ್ರು. ಅವರನ್ನೆಲ್ಲ ಜೀವಂತ ಸುಟ್ಟು ಅತ್ಯಂತ ಅಮಾನುಷವಾಗಿ ಹತ್ಯೆಗೈಯಲಾಗಿತ್ತು. ಎಹ್ಸಾನ್ ಜಾಫ್ರಿ ಈ ದೇಶದ ಮುಸ್ಲಿಂ ನಾಯಕರಲ್ಲಿ ಮುಖ್ಯ ಹೆಸರು. ಸಾವಿರದ ಒಂಬೈನೂರ ಅರವತ್ತರ ದಶಕದಲ್ಲಿ ಅವರು ಇಂದಿರಾ ಗಾಂಧಿಯವರ ಕಾಂಗ್ರೆಸ್ ಪಕ್ಷವನ್ನ ಸೇರಿದ್ರು. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ತುರ್ತು ಪರಿಸ್ಥಿತಿಯ ನಂತರ ಬಹುತೇಕ ರಾಜ್ಯಗಳಲ್ಲಿ ಪಕ್ಷ ಸೋತಾಗಲೂ ಎಹ್ಸಾನ್ ಜಾಫ್ರಿ ಅಹಮದಾಬಾದ್ ಸ್ಥಾನವನ್ನ ಗೆಲ್ಲುವಲ್ಲಿ ಯಶಸ್ವಿಯಾಗಿದ್ರು. ಗುಜರಾತ್ ಕಾಂಗ್ರೆಸ್ನಲ್ಲಿ ಅವರು ಹಲವಾರು ಪ್ರಮುಖ ಸಾಂಸ್ಥಿಕ ಹುದ್ದೆಗಳನ್ನ ಹೊಂದಿದ್ರು. ಎರಡ್ ಸಾವಿರದ ಎರಡರ ಫೆಬ್ರವರಿ ಇಪ್ಪತ್ತೆಂಟರಂದು ಗುಜರಾತ್ ಗಲಭೆ ವೇಳೆ ಅವರ ಮನೆಗೆ ನುಗ್ಗಿದ್ದ ಹಿಂದುತ್ವ ದುಷ್ಟರ ಗುಂಪೊಂದು ಅವರನ್ನ ಕೊಂದಿತ್ತು. ಅಂದು ಗುಲ್ಬರ್ಗ ಸೊಸೈಟಿಯಲ್ಲಿ ಅವರನ್ನ ಕೈಕಾಲು ಕತ್ತರಿಸಿ ನಂತರ ಸುಟ್ಟಾಕ್ಲಾಯಿತು ಅನ್ನೋ ಭೀಕರ ವಿವರಗಳು ಭಾರತೀಯ ಮಾಧ್ಯಮಗಳಲ್ಲಿ ವರದಿಯಾಗಿದ್ವು. ಅದಕ್ಕೂ ಮೊದಲು ಎಹ್ಸಾನ್ ಜಾಫ್ರಿ ಸಹಾಯ ಕೋರಿ ಮುಖ್ಯಮಂತ್ರಿ ಮೋದಿಗೂ ಕರೆ ಮಾಡಿದ್ರು. ಆದ್ರೆ ಮೋದಿ ಅವರ ಅಸಹಾಯಕ ಕರೆಗೆ ಸ್ಪಂದಿಸದೆ ಅವರನ್ನ ಅವಮಾನಿಸಿದ್ರು ಅಂತ ವರದಿಯಾಗಿತ್ತು. ಗುಲ್ಬರ್ಗ್ ಸೊಸೈಟಿ ಹತ್ಯಾಕಾಂಡದಲ್ಲಿ ಕನಿಷ್ಠ ಅರವತ್ತೊಂಬತ್ತು ಜನರನ್ನ ಅತ್ಯಂತ ಅಮಾನುಷವಾಗಿ ಕೈಕಾಲು ಕಡಿದು ಹಾಕಿ ಜೀವಂತ ಸುಟ್ಟು ಹಾಕಿ ಕೊಲ್ಲಲಾಗಿತ್ತು. ಆ ಭಯಾನಕ ಹತ್ಯಾಕಾಂಡವನ್ನ ತಪ್ಪಿಸುವ ಎಲ್ಲ ಅವಕಾಶಗಳಿದ್ದರೂ ಆಗಿನ ಗುಜರಾತ್ ಸಿಎಂ ನರೇಂದ್ರ ಮೋದಿ ಅವರು ಅಂತಹ ಯಾವುದೇ ಕ್ರಮ ಕೈಗೊಳ್ಳಿಲ್ಲ. ಬದಲಾಗಿ ದುಷ್ಕರ್ಮಿಗಳಿಗೆ ಏನು ಬೇಕಾದರೂ ಮಾಡೋಕೆ ಅವಕಾಶ ನೀಡುವಂತೆ ಗುಜರಾತ್ ಪೊಲೀಸರಿಗೆ ಮೋದಿ ಸೂಚನೆ ನೀಡಿದ್ರು ಅನ್ನೋ ಗಂಭೀರ ಆರೋಪವಿತ್ತು. ಹಿರಿಯ ಐಪಿಎಸ್ ಅಧಿಕಾರಿ ಸಂಜೀವ್ ಭಟ್ ಅವರೇ ಈ ಆರೋಪ ಮಾಡಿದ್ರು. ಆ ಬಳಿಕ ಸಂಜೀವ್ ಭಟ್ ಅವರನ್ನೇ ಅಮಾನತು ಮಾಡಿ ಐಪಿಎಸ್ನಿಂದ ವಜಾ ಮಾಡಿ ದಶಕಗಳ ಹಿಂದಿನ ಕೇಸೊಂದರಲ್ಲಿ ಅವರನ್ನ ಜೈಲಿಗೆ ಹಾಕಲಾಗಿದೆ. ಗುಜರಾತ್ ಹತ್ಯಾಕಾಂಡದಲ್ಲಿ ಮೋದಿ ಮತ್ತು ಅಧಿಕಾರಿಗಳು ಸೇರಿದಂತೆ ಅರವತ್ಮೂರು ಜನರಿಗೆ ಎಸ್ಐಟಿ ಕ್ಲೀನ್ ಚಿಟ್ ನೀಡಿದ್ದರ ವಿರುದ್ಧದ ಝಾಕಿಯಾ ಜಾಫ್ರಿ ಅವರ ಪ್ರತಿಭಟನಾ ಅರ್ಜಿಯನ್ನ ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯ ತಿರಸ್ಕರಿಸಿದ ನಂತರ ಅವರು ಗುಜರಾತ್ ಹೈಕೋರ್ಟ್ ಮೆಟ್ಟಿಲೇರಿದ್ರು. ಎರಡ್ ಸಾವಿರದ ಹದಿನೇಳರಲ್ಲಿ ಎಸ್ಐಟಿಯ ಕ್ಲೋಸರ್ ರಿಪೋರ್ಟ್ ಅನ್ನ ಹೈಕೋರ್ಟ್ ಸ್ವೀಕರಿಸಿತ್ತು. ಅದಾದ ಬಳಿಕ ಝಾಕಿಯಾ ಅವರು ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ರು. ಎರಡ್ ಸಾವಿರದ ಇಪ್ಪತ್ತೆರಡರ ಜೂನ್ನಲ್ಲಿ ಸುಪ್ರೀಂ ಕೋರ್ಟ್ ಕೂಡ ಅವರ ಅರ್ಜಿಯನ್ನ ವಜಾಗೊಳಿಸಿತ್ತು. ಕಳೆದ ವರ್ಷ ಮೇ ತಿಂಗಳಲ್ಲಿ ಲೋಕಸಭೆ ಚುನಾವಣೆಗೂ ಮುನ್ನ ನೀಡಿದ್ದ ಸಂದರ್ಶನದಲ್ಲಿ ಅವರು, ನೀವು ನರೇಂದ್ರ ಮೋದಿಯನ್ನ ಮತ್ತೆ ಪ್ರಧಾನಿ ಮಾಡ್ತೀರಾ ಅಂತ ಈ ದೇಶದ ಜನರಲ್ಲಿ ಕೇಳಿದ್ರು. ಗುಜರಾತ್ನ ಮುಸ್ಲಿಂ ವಿರೋಧಿ ಹತ್ಯಾಕಾಂಡಕ್ಕೆ ಸಂಬಂಧಪಟ್ಟಂತೆ ನರೇಂದ್ರ ಮೋದಿ ಮತ್ತಿತರ ಉನ್ನತ ಬಿಜೆಪಿ ನಾಯಕರ ವಿರುದ್ಧ ಪೊಲೀಸರು ಎಫ್ಐಆರ್ ದಾಖಲಿಸಿಲ್ಲ ಅಂತ ದೂರಿದ ಝಾಕಿಯಾ ಅವರು ಎರಡ್ ಸಾವಿರದ ಆರರಿಂದ ನ್ಯಾಯಕ್ಕಾಗಿ ಹೋರಾಡಿದ್ರು. ಎರಡ್ ಸಾವಿರದ ಎಂಟರಲ್ಲಿ ಸುಪ್ರೀಂ ಕೋರ್ಟ್ ಗುಲ್ಬರ್ಗ್ ಸೊಸೈಟಿ ಘಟನೆ ಸೇರಿದಂತೆ ಒಂಬತ್ತು ಪ್ರಕರಣಗಳ ಮರು ತನಿಖೆ ಮಾಡುವಂತೆ ಸರ್ಕಾರಕ್ಕೆ ಆದೇಶಿಸಿದಾಗ ನ್ಯಾಯದ ನಿರೀಕ್ಷೆ ಅವರಲ್ಲಿ ಮೂಡಿತ್ತು. ಆದರೆ ಎರಡು ವರ್ಷಗಳ ಹಿಂದೆ ಅವರ ಅರ್ಜಿಯನ್ನ ಸುಪ್ರೀಂ ಕೋರ್ಟ್ ವಜಾ ಮಾಡೋದ್ರೊಂದಿಗೆ ಹದಿನೆಂಟು ವರ್ಷಗಳ ಅವರ ಹೋರಾಟ ಹೆಚ್ಚು ಕಡಿಮೆ ಮುಗಿದು ಹೋದಂತಾಗಿತ್ತು. ಆದ್ರೆ ಛಲ ಬಿಡದ ವೃದ್ಧೆ ಝಾಕಿಯಾ ಅವರು ಮಾತ್ರ ಹೋರಾಟ ಇನ್ನೂ ಮುಗುದಿಲ್ಲ ಅಂತ ಹೇಳಿದ್ರು. ನನ್ನ ಉಸಿರಿರೋವರೆಗೂ ನಾನು ಹೋರಾಡುತ್ತಲೇ ಇರ್ತೇನೆ ಅಂತ ಅವರು ಕುಗ್ಗದ ದಿಟ್ಟತನದಿಂದಲೇ ಹೇಳಿದ್ರು. ಅವರೀಗ ಬದುಕನ್ನ ಮುಗಿಸಿದ್ದಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಝಾಕಿಯಾ ಅವರ ಸಹ ದೂರುದಾರರಾಗಿದ್ದ ಮಾನವ ಹಕ್ಕುಗಳ ಹೋರಾಟಗಾರ್ತಿ ತೀಸ್ತಾ ಸೆಟಲ್ವಾಡ ಅವರು ಝಾಕಿಯಾ ನಿಧನಕ್ಕೆ ಸಂತಾಪ ಸೂಚಿಸಿದ್ದಾರೆ. ಮಾನವ ಹಕ್ಕುಗಳ ಹೋರಾಟಗಾರ್ತಿ, ಸಮುದಾಯದ ಸಹಾನುಭೂತಿಯ ನಾಯಕಿ ಝಾಕಿಯಾ ಅಪ್ಪ ಅಂತ ಅವರನ್ನ ಕರೆದಿದ್ದಾರೆ. ಅವರ ದೂರದೃಷ್ಟಿಯನ್ನ ದೇಶ, ಕುಟುಂಬ, ಸ್ನೇಹಿತರು ಮತ್ತು ಜಗತ್ತು ಮಿಸ್ ಮಾಡಿಕೊಳ್ಳುತ್ತೆ ಅಂತ ಹೇಳಿದ್ದಾರೆ. ಝಾಕಿಯಾ ಅವರ ಸುದೀರ್ಘ ಹೋರಾಟ ಗೆಲುವನ್ನೇ ಕಾಣದೆ ಹೋಗಿರ್ಬೋದು, ಆದ್ರೆ ಅದು ಈ ದೇಶದ ಸಾಕ್ಷಿ ಪ್ರಜ್ಞೆಯನ್ನ ಬಹುಕಾಲ ಕಾಡುತ್ತಲೇ ಇರಲಿದೆ. ಅನ್ಯಾಯವಾಗಿ ಬಂಧನಕ್ಕೊಳಗಾಗಿ ಜೈಲಿನಲ್ಲೇ ಪ್ರಾಣ ಬಿಟ್ಟ ಸ್ಟ್ಯಾನ್ ಸ್ವಾಮಿಯ ಹಾಗೆ, ಅದೇ ರೀತಿ ಬಂಧಿತರಾಗಿ ವರ್ಷಗಟ್ಟಲೆ ಜೈಲಲ್ಲೇ ಕೊಳೆತು ಹೊರಬಂದು ಜೀವ ಬಿಟ್ಟ ಪ್ರೊಫೆಸರ್ ಸಾಯಿಬಾಬಾ ಅವರ ಹಾಗೆ ತನ್ನ ಕೊನೆ ಉಸಿರಿರೋವರೆಗೂ ಅನ್ಯಾಯದ ವಿರುದ್ಧ ಹೋರಾಡುತ್ತಲೇ ಇದ್ದ ಝಾಕಿಯಾ ಜಾಫ್ರಿಯನ್ನ ಈ ದೇಶ ಎಂದೆಂದೂ ನೆನಪಿಡ್ಲಿದೆ. ಅಮಾಯಕ ಜೀವವೊಂದು ಈ ದೇಶದ ವ್ಯವಸ್ಥೆಯಲ್ಲಿ ನ್ಯಾಯ ಪಡೆಯಲಾಗದೆ ಆ ನಿರೀಕ್ಷೆಯಲ್ಲಿ ಬದುಕು ತೇಯುತ್ತಲೇ ಮುಗಿದು ಹೋಗಿದೆ.